ಎಲ್ಲಿ ಗಣಪತಿ ಅಲ್ಲಿ?
ಬಂದಿಲ್ಲ
ನೋಡಿಲ್ಲ, ಇಲ್ಲ ಬಂದಿಲ್ಲ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂದರೆ ಪುನರ್ವಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂತ ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ. ಸೊ ಇವತ್ತು ಭಾನುವಾರ ವ್ಲಾಗು. ಇವತ್ತಿಂದ ಅವನಿಗೆ ಹುಷಾರಿಲ್ದಂಗೆ ಆಗುತ್ತೆ. ನಮಗೂ ಕೂಡ ಗೊತ್ತಿಲ್ಲ. ಹೋದ ವಾರ ಎಲ್ಲ ಟೈಫಾಯ್ಡ್ ಅಂತ ಗೋಳಾಡಿದ್ದೀವಿ, ಮತ್ತು ಈ ವಾರ ಮತ್ತೆ ಅವ್ನಿಗೆ ಹುಷಾರಿಲ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ದಾರೆ. ಓಡೋಗೋನು, ಗೇಟ್ ತೆಗೆದು ಆಚೆ ಓಡೋಗೋನು. ಒಂದೇ ಸಲ ನೋಡ್ಕೊಂಬ ಹೋಗೋ ಮಗನೇ ಅಂತ ಕಳಿಸಿದ್ದು ತಪ್ಪಿಗೆ 50 ಸಲ ಹೋಗೋನು ಗೇಟ್ ತೆಗೆದು ತೆಗೆದು ತೆಗೆದು. ಅಪ್ಪ ಎಷ್ಟು ಎದುರಿಸಿದ್ರೂ ಹೋಗ್ತಾನೆ ಇರೋನು. ನನಗಂತೂ ಭಯನೇ ಆಗೋದು. ಇವತ್ತು ನಮ್ಮ ರೋಡಲ್ಲಿ ಭಾನುವಾರ ರೋಡಲ್ಲಿ ಗಣೇಶನ ಕೂರಿಸ್ತವ್ರೆ ನಮ್ಮ ಮನೆ ಮುಂದೆನೇ. ಸೊ ಪರ್ಮಿಷನ್ ಸಿಕ್ಕಿರಲಿಲ್ಲ ಅಂತ ಅನಿಸುತ್ತೆ ಮೇ ಬಿ. ಹಂಗಾಗಿ ಭಾನುವಾರ ಕೂರಿಸ್ಬಿಟ್ಟು ಒಂದೇ ದಿನಕ್ಕೆ ಎತ್ತುತ್ತಾ ಇದ್ದಾರೆ. ಇವಾಗ ಸಂಜೆ ಆಗಿದೆ. ನಾನು ಯಾವುದೂ ವ್ಲಾಗ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ಅವನಿಗೆ ನಿನ್ನೆ ನೈಟಿಂದ ಜ್ವರ. ಸೊ ಹಂಗಾಗಿ ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ಅವನಿಗೆ ಇವಾಗ ಆರಾಮಾಗಿದ್ದಾನೆ ನೋಡಿ, ಎಷ್ಟು ಹೆಲ್ತಿಯಾಗಿ ಮಾತಾಡ್ತಾನೆ ಅಂತ. ಜ್ವರ ಇಳಿದ ತಕ್ಷಣವೇ ಕುಣಿಯೋನು. ಜ್ವರ ಇದ್ದಾಗಲೂ ಕೂಡ ಅಷ್ಟೇ, ಅವನು ಸ್ವಲ್ಪನೂ ಮಲ್ಲಿಗೆ ಇಲ್ಲ, ಸಪ್ಪಗಾಗೇ ಇಲ್ಲ. ಇವಾಗ ಅವರಪ್ಪ ಎಲ್ಲೋ ಬಾಡಿಗೆ ಹೊರಟಿದ್ರು ಭಾನುವಾರ ಸಂಜೆ ಬನ್ನೇರುಘಟ್ಟಕ್ಕೆ. ಹೆಂಗೆ ಆಡ್ತಾವ್ ನೋಡಿ.
ನಿಧಾನ ಕೊಡು, ಬಿದ್ದಿಯ ಬಾರೋ ಈ ಕಡೆ.
ಪ್ರಮುಖನ ಇಲ್ಲ, ಪ್ರಮುಖನ ಮತ್ತೆ ನಮ್ಮ ಮತ್ತೆ ಮನೆ.
ಪ್ರಮುಖಣ್ಣ ಅಲ್ಲಿ ಕಾಣಲ್ಲ, ಅಲ್ಲಿ ಗ್ಲಾಸ್ ಏರ್ಸಿಲ್ವ, ಕೇಳಿಸಲ್ಲ ಅವನಿಗೆ.
ಓಯ್ ಪ್ರಮುಖಣ್ಣ,
ಓಯ್ ಪ್ರಮುಖಣ್ಣ,
ಪ್ರಮುಖಣ್ಣ, ನಾನು ಮತ್ತೆ ಮನೆ ನೋಡು.
ಚಿನ್ನು ಬಾ ಈ ಕಡೆಗೆ ಬಾ.
ಅದಕ್ಕೆ ಹೋಗಕ್ಕೂ
ಬಾ, ಕಾಫಿ ಕುಡಿಯೋಣ ಬಾ.
ಅದಕ್ಕೆ ಹೋಗಕ್ಕೂ ಆಗುತ್ತೆ ನೋಡು.
ಬಾರೆ ದೇವ್ರು. ಓ
ಅಮ್ಮ, ಆರೆಂಜು ಲಾಲಿಪಾಪ್ ಕೊಡು.
ಹಾ
ಆರೆಂಜ್ ಲಾಲಿಪಾಪು
ಕೊಡು, ಕೊಡೋದಿಲ್ಲ. ಪ್ರಮುಖ ಒಂದು ಕೊಡ ಆಯ್ತಾ?
ಅಮ್ಮ, ಅಮ್ಮ, ಅವನಿಗೆ ನಾವು ಕೊಡಲ್ಲ.
ಓ, ನಿಂಗೆ ಏನೇನೆಲ್ಲ ತುಂಬಿಕೊಡ್ತಾರೆ ಪಾಪ ಅವರು. ಕೊಡ ಒಂದ.
ಅಮ್ಮ,
ಬೇಡ ಬೇಡ, ತಕ ತಕ. ತಮ್ಮ ಇಲ್ಲಿ. ಮೊನ್ನೆ ಎಂತದ್ದು ಇಸ್ಕೊಂಡ್ಬಂದಿದ್ದೆ ಮೊನ್ನೆ?
ಅಮ್ಮ,
ಬಿಚ್ಕೊಡೋಣ.
ಅಮ್ಮ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಬ್ರೌನ್ ಕಲರ್ ಇದಾವೆ.
ಎಂತ ಕಲರು?
ಬ್ರೌನ್ ಕಲರ್ ಇಲ್ಲಿ ಕೆಂಪಗಿದಾವೆ. ಚೆನ್ನಾಗಿದೆ. ಬೇಡ ಅಮ್ಮ.
ಬೇಡ.
ಇಲ್ಲ, ಒಳಗೆ.
ಅವತ್ತು ಪಾಪ ಹುಷಾರಿಲ್ಲ ಅಂತ ಡೈರಿ ಮಿಲ್ಕು ಲಾಲಿಪಾಪ್ ಎಲ್ಲ ತಂದ್ಕೊಡ್ಲಿಲ್ವ ಅವರು? ನಿಂಗೆ ಏನೇನೋ ತಂದ್ಕೊಡ್ತಾರೆ ಅವರು.
ಅಮ್ಮ, ಪುನಃ ನೋಡು.
ಅವ್ನು ನೀನ್ ಏನಂತ ಕರಿಬೇಕು ಹೇಳು, ನಾನು ಅಂತ ಹೇಳ್ಕೊಡ್ತೀನಿ ಅವನಿಗೆ. ಏನಂತ ಕರಿಬೇಕು ನಿನ್ನ?
ತಮ್ಮ.
ತಮ್ಮ ಅಂತ. ಸರಿ, ತಮ್ಮ ಅಂತ ಕರಿಯೋ ಅಂತ ಹೇಳ್ತೀನಿ ತಗೋ, ಆಯ್ತಾ? ಹೊರಟ.
ಇನ್ನು ಅವರಪ್ಪ ಡ್ಯೂಟಿಗೆ ಹೊರಟರು, ಅಂದರೆ ಬಾಡಿಗೆ ಇತ್ತು ಬರ್ನೇರ್ಘಟ್ಟಕ್ಕೆ, ಅಲ್ಲಿಗೆ ಹೊರಟರು. ಇನ್ನು ಇವನ ಕತೆ ಅಂತೂ ನಿಜವಾಗ್ಲೂ ಇವಾಗೆಲ್ಲ ಚೆನ್ನಾಗೇ ಇದ್ದಾನೆ. ಇನ್ನು ಸ್ವಲ್ಪ ಹೊತ್ತಾದರೆ ಜ್ವರ ಬಂದೇ ಬಿಟ್ಟು ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ನನಗೆ ಆದ ಟೆನ್ಷನ್ ಇತ್ತು. ಸೊ ಅವ್ನು ಚೆನ್ನಾಗಿದ್ದಾಗ ಮಾತ್ರ, ಅವ್ನು ಕೂಲಾಗಿ ಅವ್ನು ಆಟಾಡ್ತಿದ್ದಾಗ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ಎಷ್ಟು ಚೆನ್ನಾಗಿ ನೋಡ್ಕೋತೀನಿ ಅಂದರೆ ಅದನ್ನು ಹೇಳೋದು ಬೇಡ. ನಮ್ಮ ಅಕ್ಕ ಆಗಲಿ ನಮ್ಮಮ್ಮ ಆಗಲಿ ಎಲ್ಲ ಬೈತಾ ಇರ್ತಾರೆ, ನೀನು ಅಷ್ಟೊಂದು ಅವನು ಪ್ಯಾಂಪರ್ ಮಾಡ್ತೀಯಾ, ಯಾವಾಗಲೂ ಅಷ್ಟೇ ಅವ್ನ ಸುತ್ತನೇ ಇರ್ತೀಯ, ಅವ್ನಿಗೇನು ಆಗಕ್ಕೆ ಬಿಡಲ್ಲ, ಹುಚ್ಚಿ ಥರ ಅವನ ಬಗ್ಗೆನೇ ಇದು ಮಾಡ್ತಿರ್ತೀಯ, ಅಷ್ಟೊಂದು ತಿಕ್ಲಿಡ್ಸ್ಕೋಬಾರ್ದು ಅಂತ ಬೈತಾ ಇರ್ತಾರೆ. ಅವ್ನಿಗೆ ಉಣ್ಸೋದ್ರಿಂದ ಹಿಡಿದು ತಿನ್ಸೋದ್ರಿಂದ ಹಿಡಿದು ಅವನು ಏನು ಬಟ್ಟೆ ಹಾಕ್ಕೋಬೇಕು, ಎಲ್ಲಿ ಕೂತ್ಕೋಬೇಕು, ಎಲ್ಲಿ ಎದ್ದೇಳಬೇಕು, ಅವ್ನ ಜೊತೆನೇ ಇರ್ತೀನಿ ನಾನು. ಯಾಕೆಂದರೆ ಮಗು ಅಲ್ವಾ, ಅವ್ನಿಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿ. ಆದರೆ ನಾವು ಎಷ್ಟು ಕೇರಾಗಿ ನೋಡ್ಕೋತೀವೋ ಅಷ್ಟೇ ಅನುಭವಿಸ್ತಾ ಇದ್ದೀವಿ ನಾವಂತೂ.
ಅಲ್ಲ.
ಈಗ ಬಿಡ್ತಾರ ಮಗ್ನೆ, ನೋಡ ಅಲ್ಲಿ ಪೂಜೆ ಮಾಡ್ತಿಲ್ವಾ ಅಣ್ಣ?
ಯಾವಣ್ಣ?
ಅಲ್ಲಿ ನೀನು ಡ್ಯಾನ್ಸ್ ಮಾಡ್ಸಿದ್ರಲ್ಲ ಅವಣ್ಣ. ಈ ವ್ಯಾನಲ್ಲೇ ಕೂರ್ಸ್ಕೊಂಡು ಹೋಗೋದೀಗ.
ಅಮ್ಮ, ನಾನು ನನ್ನ ಟಾಂಕಿ ಎಲ್ಲ.
ಹ್ಮ್ ಹ್ಮ್
ಟಾಂಗು.
ನಿಮ್ ಗಣಪತಿ ಸ್ಟ್ರಾಂಗ, ಟೆಂಪೋದಲ್ಲಿ ಕೂತೈತೆ ನಿಮ್ ಗಣಪತಿ.
ನಮ್ಗೆ.
ಇನ್ನು ದೇವಸ್ಥಾನದಿಂದ ಬಂದ್ವಿ, ಅಂದರೆ ಗಣಪತಿ ದೇವರು ಮನೆ ಮುಂದೆನೇ ಹೋಯ್ತು. ಆಮೇಲೆ ಪ್ರಸಾದನೂ ಇತ್ತು. ಸೊ ಮನೆಗೆ ಮಗುಗೆ ಅಂತ ತೊಗೊಂಬಂದಿದ್ದೆ, ಅವ್ನು ತಿನ್ನಲೇ ಇಲ್ಲ, ಕೊನೆಗೂ ನಾನೇ ತಿಂದೆ. ಇನ್ನು ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಟೆಂಪೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನೆಕ್ಸ್ಟು ಸೋಮವಾರದ ವ್ಲಾಗ್ನು ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಊರಿಗೆ ಹೊರಟಿದ್ದೀನಿ ನಾನು ದೇವ್ರದ್ದು ಅಂತ ಹೇಳಿ.
ಬೇಡ, ಇಲ್ಲೋಡು. ಆ.
ಏನದು? ಓ ಓ ಚೆನ್ನಾಗಿದಾ?
ಇನ್ನು ರಾತ್ರಿ ಅಮ್ಮಗೆ ದೇವ್ರು ಕೇಳೋಕೆ ಹೇಳಿದೆ. ನನಗೆ ಯಾಕೋ ಸಮಾಧಾನ ಆಗಲಿಲ್ಲ. ಏಕೆಂದರೆ ಎಲ್ಲ ಬ್ಲಡ್ ರಿಪೋರ್ಟು ಕೂಡ ನೆಗೆಟಿವ್ ನೆಗೆಟಿವ್ ಅಂತ ಬಂದಿತ್ತು. ಸೊ ಯಾಕೋ ನನಗೆ ಒಂಥರ ಅನ್ನಿಸ್ತಾ ಇತ್ತು, ಒಂದು ಹರಕೆ ಇತ್ತು. ಸೊ ಆ ದೇವ್ನಾರ ಇರ್ಬೋದಾ ಅಂತ ಹೇಳಿ ಅಮ್ಮಗೆ ದೇವ್ರು ಕೇಳೋಕೆ ಹೇಳಿದೆ. ಅಮ್ಮ ಅವರನ್ನೇ ಕರೆಸ್ಬೇಕು, ಮಗುನೇ ನೋಡಬೇಕು ಅಂತ ಅಂತಂತೆ ದೇವರು. ಹಂಗಾಗಿ ದೇವಸ್ಥಾನಕ್ಕೂ ಹೋದಂಗೆ ಆಗುತ್ತೆ, ನನಗೂ ಒಂದು ಸಮಾಧಾನ ಆಗುತ್ತೆ, ಮತ್ತು ಮನಸ್ಸಲ್ಲಿ ಅದೇ ಕೂತ್ಕೊಂಡ್ಬಿಡುತ್ತೆ ಅಂತ ಹೇಳಿ ಮಗುನೂ ಕರ್ಕೊಂಡು 5:15 ಟ್ರೈನಿಗೆ ಹೋದೆ. 8 ಗಂಟೆಗೆಲ್ಲ ತಿಪ್ಟೂರಲ್ಲಿದ್ದೆ. ಅಷ್ಟು ನಿಜವಾಗ್ಲೂ ಇವಾಗ ನೋಡಿ ಅವನು ಆರಾಮಾಗಿದ್ದಾನೆ. ಟ್ರೈನಲ್ಲಿ ಹೋಗ್ಬೇಕಾರಾಗಲಿ ಇದಾಗಬೇಕಾರಾಗಲಿ ಆರಾಮಾಗಿದ್ದ. ಮತ್ತು ರಾತ್ರಿ ಗಣಪತಿ ಬಿಟ್ಟಾದಮೇಲೆ ಸ್ವಲ್ಪ ಜ್ವರ ಬಂದಿತ್ತು, ಸಿರಪ್ ಹಾಕಿದ್ಮೇಲೆ ಆರಾಮಾಗದ.
ಏನಂತ ಓದೋದು? ಏನಂತ ಓದೋದು? ನಾನು ಹೋಗಿಲ್ಲ.
ಈಗಲೂ ಕೂಡ ಅಷ್ಟೇ ಮೈಯೆಲ್ಲ ತಣ್ಣಗಿದೆ, ಆರಾಮಾಗಿದ್ದಾನೆ. ಆದರೆ ಅವ್ನಿಗೆ ಯಾವಾಗ ಜ್ವರ ಬರುತ್ತೆ ಅಂದರೆ ಬೆಳಗಿನ ಜಾವ ಆಗಿರ್ಬೋದು, ಇಲ್ಲ ಚೆನ್ನಾಗಿ ಆಟಾಡಿ ಸಂಜೆ ಮೇಲೆ ಒಂದು 9 ಗಂಟೆ ಮೇಲೆ ಜ್ವರ ಸ್ಟಾರ್ಟ್ ಆಗಿಬಿಡುತ್ತೆ. ಬೆಳಗ್ಗೆ ಯಾವಾಗ ತಂಪೊತ್ತಿರುತ್ತೆ ಆವಾಗ ಸ್ಟಾರ್ಟ್ ಆಗಿಬಿಡೋದು. ನನಗೆ ಯಾವ ಥರ ಏನು ಮಾಡಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಎಲ್ಲ ಬ್ಲಡ್ ಟೆಸ್ಟು ಕೂಡ ಮಾಡಿಸಿದ್ದೀವಿ. ಹೆಂಗೋ ಪುಣ್ಯಕ್ಕೆ ನಾನು ಟ್ರೈನ್ ಹಿಡಿದ ತಕ್ಷಣವೇ ನಮ್ಮೂರ ಗಾಡಿ ಅಂದರೆ ರುದ್ರಾಪುರದ ಬಸ್ಸು ನಿಂತಿತ್ತು. ಸೊ ಹಂಗಾಗಿ ಅದು ಹೊಲ್ದ ಹತ್ರನೇ ಹೋಗುತ್ತೆ. ಹಂಗಾಗಿ ಅದು ಆ ಬಸ್ಸಿಗೆ ಹತ್ತಿದೆ. ಅವನು ಟ್ರೈನಲ್ಲಿ ಮಲ್ಕೊಂಡವನು ಎದ್ದೇ ಇಲ್ಲ. ಮೇ ಬಿ ತುಮಕೂರು ಹತ್ತತ್ರ ಮಲ್ಕೊಂಡವನು ಅವನು. ಈಗ ಬಸ್ಸೆಲ್ಲ ಖಾಲಿ ಇದೆ, ಯಾರೂ ಇಲ್ಲ ನಮ್ಮೂರ ಕಡೆಗೆ ಹೋಗೋರು. ಫುಲ್ ಬಸ್ಸೆಲ್ಲ ಖಾಲಿ ಇತ್ತು. ಹೊನ್ವಳ್ಳಿ ಇವಾಗ ಇದು ಹೊನ್ವಳ್ಳಿ ನಾನು ಕಾಲೇಜ್ ಓದಿದ್ದೇನೆ, ನಾನು ಸುಮಾರು ಸಲ ತೋರಿಸಿದ್ದೀನಿ. ಸದ್ಯ ಊರಿಗೆ ನಾಮಕರಣಕ್ಕೆ ಅಂತ ಹೇಳಿ ದೇವರು ಊರಿಗೆ ಬಂದಿದ್ದಾವೆ. ಹಂಗಾಗಿ 10 ಗಂಟೆ ಅಷ್ಟರೊಳಗೆ ಹೋಗಬೇಕು ನಾನು ಊರಿಗೆ. ಅದಕ್ಕೆ ಅಂತಲೇ 5:15 ಟ್ರೈನಿಗೆ ಬೇಗ ಬಂದೆ. 8 ಗಂಟೆಗೆಲ್ಲ ತಿಪಟೂರು, 8:45ಗೆ ಮನೇಲಿದ್ದೆ. ಏಕೆಂದರೆ ಊರಲ್ಲಿ ದೇವರಿರುತ್ತೆ, ಯಾರಾದರೂ ಹಿಡಿಯೋರು ಇರ್ತಾರೆ, ಕೇಳ್ಬೋದು ಅಂತ ಹೇಳಿ ಬೇಗ ಬಂದೆ. ಆದರೆ ಅದು ಉಲ್ಟನೇ ಆಗೋಯ್ತು. ಏನಾಯಿತು ಅಂತ ಮುಂದೆ ಹೇಳ್ತೀನಿ. ಏನೋ ನನ್ನ ಹಣೆಬರನೇ ಸರಿ ಇಲ್ವಾ ಅಂತ ಅನ್ನಿಸ್ಬಿಡ್ತು ನಿಜವಾಗ್ಲೂ. ಅಳುನೇ ಬರ್ತಾಯಿತ್ತು ನನಗೆ. ದೇವ್ರ ಹತ್ರ ಹೋದಾಗಲಿ ಇದು ಕಂಟ್ರೋಲ್ ಮಾಡ್ಕೊತಿದ್ದೆ, ಅಳಬಾರ್ದು ದೇವಸ್ಥಾನದಲ್ಲೆಲ್ಲ ದೇವ್ರ ಹತ್ರ ಎಲ್ಲ ಅಳಬಾರ್ದು ಅಂತ ಹೇಳಿ ಕಂಟ್ರೋಲ್ ಮಾಡ್ಕೊತಾ ಇದ್ದೆ. ಇನ್ನು ಏನೂ ಕೂಡ ತಿಂದಿರಲಿಲ್ಲ. ಟ್ರೈನಲ್ಲಿ ಅವ್ನಿಗೆ ಸ್ವಲ್ಪ ಇಡ್ಲಿ ತಿನ್ನಿಸಿದ್ದೆ ಪುನರ್ವಿಗೆ, ಅದು ತಿಂದಿರಲಿಲ್ಲ. ಬರೀ ಇಡ್ಲಿ ಸಪ್ಪೆ ಇಡ್ಲಿನ ತಿಂದಿದ್ದ. ಇನ್ನು ಇಲ್ಲಿ ಬಂದು ಅಮ್ಮ ಅವಲಕ್ಕಿ ಮತ್ತು ಬೋಂಡ ಮಾಡಿತ್ತು, ಅದು ತಿನ್ನೋಕ್ಕೂ ಕೂಡ ನನಗಾಗಲಿಲ್ಲ. ಆಮೇಲೆ ಇನ್ನೇನು ದೇವ್ರು ಕೇಳೋಕೆ ಅಂತ ಹೊರಡ್ತಾ ಇದ್ದೀವಿ.
ತಿಂದ? ಏನ್ ತಿಂದ? ಅವಲಕ್ಕಿಗೆ ಏನ್ ಮಾಡಿದ್ರಿ? ಹಾ,
ಬೋಂಡ ಬೋಂಡ ಅಲ್ವೇನಜ್ಜಿ?
ಚಿತ್ರಾನ್ನ ಬೋಂಡ ಮಾಡಿರ್ಲಿಲ್ವಾ?
ಬೋಂಡ.
ಎಷ್ಟು ತಿಂದೆ ಬೋಂಡ? ತೂಕ ಇದೆಯಾ?
ಅದು ಹೋಗೇ ಬಿಡ್ತೇವೆ ನಾವು. ನಾನು ಆಧಾರ್ ಕಾರ್ಡ್ ನಮ್ಮ
ಎಷ್ಟು ತಿಂದೆ?
ಬೋಣ ಎಷ್ಟು ತಿಂದ?
3.
3 ದಿನ. 3 ತಿಂದೇನೆ. ಓ, ತೂಕ ಇದೆ ಕಣ್ಗೆ. ಪುನರ್ವಣಗಿಂತ ತೂಕ ಇದೆಯಾ? ಓಯ್, ದಪ್ಪ ಇದೆಯಾ? ಅಂಗನವಾಡಿಗೆ ಹೋಗಿ ಒಳ್ಳೆ ಬುದ್ಧಿ ಕಲ್ತಿ ಈಗ? ಇಲ್ಲ ಅಮ್ಮ, ಒಳ್ಳೆ ಬುದ್ಧಿ ಕಲ್ತಿಲ್ವಂತೆ. ಹ್ಞೂ ಅಂತೆ. ಒಳ್ಳೆ ಬುದ್ಧಿ ಕಲ್ತಾ ಇಲ್ವಾ? ಇಲ್ಲ. ಬಸ್ ಅಮಲಿ ಅಮಲಿ.
ಇನ್ನು ಇಲ್ಲಿ ನಾಮಕರಣದ ಮನೆಗೆ ದೇವ್ರು ಬಂದಿತ್ತು. ನಾಮಕರಣಕ್ಕೂ ಕೂಡ ಹೇಳಿದ್ದ ಅಣ್ಣ, ನಂಗೆ ನೆನ್ನೆ ಬರೋಕ್ಕಾಗಲಿಲ್ಲ, ಅಂದರೆ ಭಾನುವಾರ ಪುನರ್ವು ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ನಾನು ಬರೋ ಪ್ಲ್ಯಾನೇ ಇರಲಿಲ್ಲ. ನನಗೆ ಬರೋಕ್ಕೆ ಅಂದರೆ ಇವಾಗಿನೂ ಹೋಗಿದ್ದೀವಿ, ಏನಕ್ಕೆ ಬರಬೇಕು, ಹೋದ ವಾರ ಏನೋ ಗೌರಿ ಹಬ್ಬಕ್ಕೆ ಬಂದಿದ್ದು, ಏನಕ್ಕೆ ಹೋಗಬೇಕು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಮತ್ತು ಊಟ ತಿಂಡಿಗೆಲ್ಲ ಹಿಂಸೆ ಆಗುತ್ತೆ ಇಲ್ಲಿಗೆ ಅಂತ. ಆದರೆ ತಾಯಿ ನಮ್ಮ ಮಗುಗೆ ಸಮಾಧಾನ ಆಗಿಲ್ಲ, ಕರ್ಸ್ಕೊಂಡೇ ಬಿಟ್ಲು. ಸೊ ಇನ್ನೇನು ಮಾಡೋದು, ಮಗುಗಿಂತ ಹೆಚ್ಚಲ್ಲ ಅಂತ ಹೇಳಿ ನಾನು ಏನು ರಿಸ್ಕ್ ಬೇಕಾದ್ರೂ ತೊಗೋತೀನಿ, ಬಟ್ ಅವ್ನು ಚೆನ್ನಾಗಿರ್ಬೇಕು ಅಷ್ಟೇ. ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಅಷ್ಟೇ ಅವನ ಮೇಲೆ ಜೀವನ ಇಟ್ಟಿದ್ದಾರೆ. ಏನೊಂದಾಯಿತು ಅಂದ್ರೂ ಮಗ ಫಸ್ಟು. ಸೊ ಹಂಗಾಗಿ ಇವಾಗ ದೇವ್ರು ಕೂಡ ಹೊರಟು ದೇವಸ್ಥಾನಕ್ಕೆ. ಇಲ್ಲಿ ನಾನು ದೇವ್ರು ಕೇಳೋಕ್ಕೆ ಆಗಲಿಲ್ಲ. ಇಲ್ಲಿ ಕೇಳೋಣ, ಎಲ್ಲರೂ ಜನ ಇರ್ತಾರೆ, ಇಟ್ಕೋತಾರೆ ದೇವ್ರನ್ನ ಅಂತ ಹೇಳಿ ಬಂದೆ ಒಂದೇ ಉಸಿರಿಗೆ. ಆದರೆ ಇಲ್ಲಿ ಆಗಲೇ ಇಲ್ಲ, ಯಾಕೆಂದರೆ ಇಲ್ಲಿ ಒಬ್ಬರು ಕೇಳ್ತಾ ಕೂತ್ಕೊಂಡ್ರೆ ಎಲ್ಲರೂ ಕೇಳ್ತಾರೆ, ಮತ್ತು ಮಧ್ಯಾಹ್ನ ಆಗೋಗ್ಬಿಡುತ್ತೆ ದೇವ್ರು ಕಳ್ಸೋಕ್ಕೆ ಅಂತ ಹೇಳಿ. ಬಡವನೆರ್ಲು ದೇವ್ರುಗಳು ಇವೆಲ್ಲ, ಅಂದರೆ ನಾವು ಪೂಜ್ತೀನಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಇದು ನಮ್ಮೂರ ದೇವರಲ್ಲ, ಬಡವನೆರ್ಲು ದೇವರು. ಆದರೆ ನಮ್ಮೂರೇ ತವ್ರ ಮನೆ. ಯಾವಾಗಲೂ ಅಷ್ಟೇ, ಏನೇ ಫಂಕ್ಷನ್ ಆದರೂ ಅಮ್ಮ ಅವರು ಬರಲೇಬೇಕು. ಸೊ ಹಾಗಾಗಿ ಇವಾಗ ಮತ್ತೆ ದೇವಸ್ಥಾನಕ್ಕೆ ಕಳ್ಸೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ರು. ನಾನು ಇನ್ನೇನು ಮಾಡೋದು, ಅಲ್ಲೇ ಕೇಳಿದ್ರೆ ಆಯಿತು ಅಂತ ಹೇಳಿ ಇದು ಮಾಡಿಕೊಂಡೆ. ನನಗಂತೂ ದೇವ್ರ ಮುಖ ನೋಡೋಂಗಿಲ್ಲ, ಅಳುನೇ ಬರೋದು. ಮತ್ತು ಒಂದು ಸಲ ಸಮಾಧಾನಕ್ಕೋಸ್ಕರ ಪ್ರಸಾದ ತೆಗ್ಸಿ ಕೇಳಿದೆ, ಆಯಿತು ನಾನು ಹೇಳ್ತೀನಿ ಬಿಡಿಸಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಬಂತು. ಆವಾಗ ಸಮಾಧಾನ ಆಯಿತು ಸ್ವಲ್ಪ. ಏನೋ ಗೊತ್ತಿಲ್ಲ, ಹಾಸ್ಪಿಟ್ಲು ಕೈ ಹಿಡೀಲಿಲ್ಲ ಅಂದರೆ ಕೊನೆಗೆ ನಾವು ದೇವರೇ ಗತಿ. ಹಿಂಗೆ ಅಮ್ಮು ಮತ್ತು ಪುನರ್ವ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂದರೆ ನೋಡಬೇಕು. ದೇವ್ರು ಯಾವಾಗಲೇ ಬಂದ್ರೂ ನಮ್ಮ ಮನೆ ಹತ್ರ ಇರೋ ಕಲ್ಕಟ್ಟೆನ ಸುತ್ತರಿದೇ ಹೋಗಬೇಕು, ಅಂದರೆ ಊರೊಳಗಡೆ ಮನೆ ಇದೆಯಲ್ಲ ಅಲ್ಲಿ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಿ ದೇವರೆಲ್ಲ ಕೇಳಿಕೊಂಡು ಬಂದೆ. ಹಿಂದೆ ಸ್ಕೂಟಿಲೇ ಹೋಗಿದ್ದೆ ನಾನು. ಆಮೇಲೆ ಇನ್ನು ಮನೆ ದೇವರು ಹೋಗಬೇಕು ಅಂತ ಬಂತು ಸೂರ್ನಳ್ಳಿಗೆ. ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಂಡು ಕಾಪಾಡು, ನೆಕ್ಸ್ಟು ಹರಕೆ ತೀರಿಸ್ತೀವಿ ಅಂತೆಲ್ಲ ಕೇಳಿಕೊಂಡು ಹೊರಟೆ. ಊರಲ್ಲೊಂದು ಫಂಕ್ಷನ್ ಇತ್ತು, ಅಂದರೆ ನಮ್ಮೂರಲ್ಲಿ ಮಲಿದೇವಿಹಳ್ಳಿಲಿ ನಮ್ಮ ಸರು ರಿಟೈರ್ಡ್ ಆಗ್ತಾಯಿದ್ರು. ಆ ಫಂಕ್ಷನ್ಗೂ ಕೂಡ ನಾನು ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಬರೀ ಮುಖ ತೋರಿಸಿ ಹೊರಟ್ಬಿಟ್ಟೆ. ಏಕೆಂದರೆ ಸಂಜೆ ಟ್ರೈನ್ ಸಿಗುತ್ತೆ, ಮಧ್ಯಾಹ್ನ ಟ್ರೈನು ಅಂತ ಹೊರಟೆ, ಬಟ್ ಟ್ರೈನು ಸಿಗಲಿಲ್ಲ. ಕೊನೆಗೆ ಬಸ್ಸಿಗೆ ಬಂದು ಬೆಂಗಳೂರು ತಲುಪಿದೆ 8 ಗಂಟೆಯಲ್ಲಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, thank you.